ಗುಡ್ ಈವ್ನಿಂಗ್ ಸ್ನೇಹಿತರೆ, ನಿಮಗೆಲ್ಲ Prithviraj English Academy ಸ್ವಾಗತ ಸುಸ್ವಾಗತ. ಆ್ಯಸ್ ನಿಮಗೆಲ್ಲ ಗೊತ್ತಿರುವಂತೆ ನಾವೇನು ಮಾಡಿದ್ವಿ ಅಂದರೆ, ಈವನ್ ನಾವು PUCದವರಿಗೂ ಕೂಡ ಇತ್ತಿತ್ತಲಾಗಿ ಟೀಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ರೀ. ಅವ್ರ ಸಲುವಾಗಿಯೂ ನಾವು ವೀಡಿಯೋಸನ್ನು ಮಾಡ್ತಾಯಿದ್ವಿ. ನಿಮಗೆಲ್ಲ ಗೊತ್ತಿರುವಂತೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ರಾಜ್ಯಶಾಸ್ತ್ರ ಅಧ್ಯಯನದ ಸೀರೀಸನ್ನು ಸ್ಟಾರ್ಟ್ ಮಾಡ್ತೀವಿ. ಅದು ಏನು PUC first ಇಯರ್ದವರಿಗೆ, ಇದು ಕರ್ನಾಟಕ ಸ್ಟೇಟ್ ಬೋರ್ಡಿಗೆ ಸಂಬಂಧಪಟ್ಟಂಗಿರ್ತದೆ. ಅದರಲ್ಲಿ ಮೊದಲನೇ ಯೂನಿಟ್ ಅಥವಾ ಅಧ್ಯಾಯ ರಾಜ್ಯಶಾಸ್ತ್ರ ಒಂದು ಅಧ್ಯಯನ, ಅದರ ಬಗ್ಗೆ ನಾವೇನು ಮಾಡ್ತಾಯಿದ್ದೀವಿ ಇವತ್ತು ಎಕ್ಸ್ಪ್ಲನೇಷನ್ ಪಾರ್ಟನ್ನು ನೋಡ್ತಾ ಇದ್ದೀವಿ. ಇದು ಏನಾಗ್ತದೆ ಅಂದರೆ 2025 ಮತ್ತು 26ನೇ ಸಾಲಿಗೆ ಅನುಕೂಲತೆ ಆಗ್ತದೆ ರೀ. ಇದು ಪಾರ್ಟ್ 1. ಅಂದರೆ ನಾನು ಎರಡು ಪಾರ್ಟ್ ಒಳಗೆ ಅಧ್ಯಯನ ಮುಗಿಸ್ಬೇಕಂತೇಳಿ ಮಾಡಿದ್ದೀನಿ. ಇದರ ಎಕ್ಸ್ಪ್ಲನೇಷನ್ ನಿಮಗೆ ಏನಾಗ್ತದೆ, ಎರಡೂ ಭಾಷೆ ಒಳಗೂ ಸಿಗ್ತದೆ. ಅದು ಸಾರಿ, ಒಂದು ಭಾಷೆಯಲ್ಲಿ ಸಿಗ್ತದೆ, ಕನ್ನಡದಾಗ ನಿಮಗೆ ಸಿಗ್ತದೆ. ಸೊ ಈ ಅಧ್ಯಯನದ ನಂತರ ನಾವೇನು ಕಲಿತೀವಿ ಅಥವಾ ಈ ಯೂನಿಟ್ ನಂತರ ಏನು ಕಲಿತೀವಿ ಅಂದ್ರೆ, ರಾಜ್ಯಶಾಸ್ತ್ರದ ಅರ್ಥ, ಸ್ವರೂಪ ಮತ್ತು ವ್ಯಾಪ್ತಿ ಕಲಿತೀವಿ ರೀ. ಸಮಕಾಲೀನ ಪ್ರಪಂಚದಲ್ಲಿ ರಾಜ್ಯಶಾಸ್ತ್ರ ಅಧ್ಯಯನದ ಪ್ರಾಮುಖ್ಯತೆಯನ್ನು ಈ ಅಧ್ಯಯನದಾಗ ಕಲಿತೀವಿ ರೀ. ಹೌದಾ? ಫಸ್ಟ್ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಪೀಠಿಕೆ ಅಂದರೆ ರಾಜ್ಯಶಾಸ್ತ್ರದ ಪ್ರವೇಶ ನೋಡಿರಿ. ರಾಜ್ಯಶಾಸ್ತ್ರ ಎಂಬ ವಿಷಯ ಏನು ಅತ್ಯಂತ ಪುರಾತನವಾದದ್ದು ರೀ. ಯಾಕಂದರೆ ಇದನ್ನು ಪುರಾತನ ಗ್ರೀಕ್ ತತ್ವಜ್ಞಾನಿಗಳು ಇದಕ್ಕೆ ಏನಾಗ್ತಾರೋ ಒಂದು ತಳಹದಿಯನ್ನು ಹಾಕ್ತಾರಂತೇಳಿ ಅನ್ಬೋದು. ಇದಕ್ಕೆ ಒಂದು ತಳಹದಿಯನ್ನು ಹಾಕ್ತಾರಂತೇಳಿ ಅನ್ಬೋದು. ಇದಕ್ಕಿಂತ ಮುಂಚಿತವಾಗಿ ನಮ್ಮ ಭಾರತ ಚಿಂತಕರು ಕೂಡ ಈ ರಾಜ್ಯಶಾಸ್ತ್ರ ಪರಿಕಲ್ಪನೆಯನ್ನು ಭಾಳ ಹಿಂದಿನ ಕಾಲಮಾನದಲ್ಲೇ ತಮ್ಮ ಕೃತಿಗಳ ಮೂಲಕ, ತಮ್ಮ ಐತಿಹಾಸಿಕ ದಾಖಲೆಗಳ ಮೂಲಕ ನೀಡಿದ್ದಾರೆ. ಫಾರ್ ಎಕ್ಸಾಂಪಲ್ ನೀವು ತಗೋರಿ, ಕೌಟಿಲ್ಯನ ಅರ್ಥಶಾಸ್ತ್ರವನ್ನು ತಗೋರಿ, ಮತ್ತು ಕಮಾಂಡಕನ ನೀತಿಸಾರ ತಗೋರಿ. ಇವು ಎರಡೂ ಬುಕ್ಕುಗಳಲ್ಲಿ ಅಥವಾ ಪುಸ್ತಕದಲ್ಲಿ ರಾಜ್ಯಾಡಳಿತದ ಬಗ್ಗೆ ಉಲ್ಲೇಖವಿದೆ ರೀ. ಅದ್ರ ಜೊತೆಗೆ ಋಗ್ವೇದ, ಯಜುರ್ವೇದ, ಶುಕ್ರ ನೀತಿಸಾರ, ಮನುಸ್ಮೃತಿ ಇವುಗಳಲ್ಲೂ ಕೂಡ ಏನದ ರಾಜ್ಯಶಾಸ್ತ್ರದ ಬಗ್ಗೆ ತಿಳುವಳಿಕೆ ಅದ ಈ ಗ್ರಂಥಗಳಲ್ಲಿ. ಮತ್ತು ಗ್ರೀಕರ್ಕಿಂತಲೂ ನಮಗೆ ಮೊದಲು ಗೊತ್ತಿತ್ತು ಅನ್ನೋದನ್ನು ಅದೇನು ಸ್ವಲ್ಪ ಗೊತ್ತಿರಲ್ಲ, ರಾಜ್ಯಶಾಸ್ತ್ರದ ಬಗ್ಗೆ ನಮಗೆ ಅಪಾರವಾದ ಜ್ಞಾನ ಇದೆ ಅಂತೇಳಿ ತಿಳಿಸ್ಕೊಡ್ತಿತ್ತು ರೀ ಅದು. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಜನ ಏನು ಮಾಡಲಿಲ್ಲ ಅಂದ್ರೆ, ಈಗ ಅರ್ಥಶಾಸ್ತ್ರ ಅದಲ್ಲ ರೀ ಕೌಟಿಲ್ಯಂದು, ಅದು ಜಲ್ದಿ ಸಿಗಲಿಲ್ಲ ಆ ಬುಕ್ಕು. 1917ರಲ್ಲಿ ಏನಾಗ್ತದೆ ಅಂದ್ರೆ ಲೈಬ್ರರಿ ಒಳಗೆ, ಮೈಸೂರಿನ ಲೈಬ್ರರಿ ಒಳಗೆ ಸಿಗ್ತದೆ. ಅಲ್ಲಿ ಮಟ್ಟ ಅದೇನಾಗಿರ್ತದೆ ಅದು ಸಿಕ್ಕಿರಂಗಿಲ್ಲ. ಹಾಗಾಗಿ ಕೌಟಿಲ್ಯನ ಅರ್ಥಶಾಸ್ತ್ರ ಸಾರಿ ರಾಜ್ಯಶಾಸ್ತ್ರ ಪಿತಾಮಹ ಅಂತೇಳಿ ನಮಗೆ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಒಂದು ವೇಳೆ ಜಲ್ದಿ ಸಿಕ್ಕಿತ್ತಂದ್ರೆ ಏನಾರು ಒಂದು ಆಗ್ಬೋದಾಗಿತ್ತು ನಮ್ಮ ಇಂಡಿಯಾದವ್ರದ್ದು. ಹೌದಾ? ನೋಡಿರಿ, ಆದರೆ ಈ ಎಲ್ಲ ಗ್ರಂಥಗಳಲ್ಲಿ ಏನಿದೆ ಅಂದರೆ ರಾಜನೀತಿ ಪ್ರಜ್ಞೆಗಿಂತ ಏನು ಧಾರ್ಮಿಕ ಪ್ರಜ್ಞೆ ಹೆಚ್ಚಾಗಿದೆ ಅಂತೇಳಿ ಕಾಣ್ತದೆ ರೀ. ಆದ್ರೆ ಇದು ಏನು ಸುವ್ಯವಸ್ಥಿತ ಮತ್ತು ಕ್ರಮಬದ್ಧವಾದ ಅಧ್ಯಯನವಾಗಿರಲಿಲ್ಲ ರಾಜ್ಯಶಾಸ್ತ್ರವು. ಹಾಗಿದ್ದಾಗ ಅದರ ಕೀರ್ತಿ ಯಾರಿಗೆ ಸಲ್ಲುತ್ತದೆ? ಅದು ಕ್ರಮಬದ್ಧವಾಗಿ ಮತ್ತು ಸುವ್ಯವಸ್ಥಿತವಾದಂಥ ಒಂದು ಅಧ್ಯಯನದ ಕೀರ್ತಿ ಅದು ಪುರಾತನ ಗ್ರೀಕರಿಗೆ ಸಲ್ಲುತ್ತದೆ. ಅವರಲ್ಲಿ ಪ್ರಮುಖರಾದವರು ಯಾರಂದರೆ ಸಾಕ್ರೆಟಿಸ, ಕ್ರಿಸ್ತಪೂರ್ವ 770ರಿಂದ 399 ರೀ. ಅವರು ತನ್ನ ರಾಜಕೀಯ ಚಿಂತನೆಯನ್ನು ಏನು ಮಾಡ್ತಾರೆ, ಸಂವಾದ ಓರಲಾಗಿ ಹೇಳ್ತಿದ್ರು ಅವರು. ಅವ್ರಿಗೆ ಜಾಸ್ತಿ ಬರೆಯೋ ಹ್ಯಾಬಿಟ್ ಇರಲಿಲ್ಲ. ಅವರ ನಂತರ ಅವನ ಶಿಷ್ಯ ಪ್ಲೇಟೋ ಬರ್ತಾನೆ ರೀ, ಕ್ರಿಸ್ತಪೂರ್ವ 727ರಿಂದ 347. ಅವರೊಂದು ಕೃತಿ ಬರೀತಾರೆ, the republic. The republic ಗ್ರಂಥದಲ್ಲಿ ಏನು ಸಾಕ್ರೆಟಿಸನ್ ಏನು ಐಡಿಯಾಸ್ ಇದ್ವಲ್ಲ ಅದನ್ನು ಏನು ಮಾಡ್ತಾನೆ ಪ್ಲೇಟೋ ತನ್ನ ಬುಕ್ಕದಾಗ ಬರೀತಾನೆ the republic ಒಳಗೆ. ಆದ್ರೆ ಈ the republic ಒಳಗೆ ಏನು ಐಡಿಯಾಸ್ ಅದಾವಲ್ಲ ಅದನ್ನು ನಾವು ಪ್ರಸ್ತುತ ದಿನಮಾನಗಳಲ್ಲಿ ಅದನ್ನು ಏನು ಮಾಡೋಕೆ ಬರೋಲ್ಲ, ಜಾರಿಗೆ ತರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಇಲ್ಲಿ ಏನದ ಅಂದ್ರೆ ಪೂರ್ತಿ ಏನದ ಥಿಯರಿಟಿಕಲಿ ಅದ ಇಂಪ್ಲಿಮೆಂಟೇಷನ್ ಮಾಡೋದು ಕಷ್ಟ ಅದ ರೀ. ಹಾಗಾಗಿ ಕೆಲವೊಂದಿಷ್ಟು ಐಡಿಯಾಸ್ಗಳು, ಫಾರ್ ಎಕ್ಸಾಂಪಲ್ ಆದರ್ಶ ರಾಜ್ಯ ಅವೆಲ್ಲ ಅದಾವು, ಅದನ್ನು ಇಲ್ಲಿ ಸ್ಥಾಪನೆ ಮಾಡೋಕ್ಕಾಗಲ್ಲ. ಹಾಗಾಗಿ ಇವ್ರನ್ನೂ ಕೂಡ ಏನು ಮಾಡಲ್ಲ ನಾವು, ಪ್ಲೇಟೋನು ಏನು ಮಾಡಲ್ಲ, ರಾಜ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಕನ್ಸಿಡರ್ ಮಾಡಲ್ಲ. ಆದ್ರೆ ಪ್ಲೇಟೋನ ಶಿಷ್ಯ ಆದಂಥ ಅರಿಸ್ಟಾಟಲನ್ನು ನಾವೇನು ಮಾಡ್ತೀವಿ, ರಾಜ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಕರಿತೀವಿ. ಇವರು ಒಂದು ಕೃತಿ ಬರ್ತಾರೆ the politics. ಇದರಲ್ಲಿ ಏನು ವಿಷಯ ಇದೆಯಲ್ಲ ಅದೇನಾಗ್ತದೆ ಅಂದ್ರೆ ಎಲ್ಲನೂ ನಾವು ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡ್ಬೋದು. ಹಾಗಾಗಿ ಇವರು ಏನು ಮಾಡ್ತಾರೆ ಅಂದ್ರೆ ರಾಜ್ಯಶಾಸ್ತ್ರವನ್ನು ಏನಂತೇಳಿ ಕರೀತಾರೆ, ಎಲ್ಲ ಸಮಾಜಶಾಸ್ತ್ರಗಳಲ್ಲಿ ಉತ್ಕೃಷ್ಟ ವಿಜ್ಞಾನ ಎಂದು ಕರೀತಾರೆ. ಅರಿಸ್ಟಾಟಲ್ ಏನು ಮಾಡ್ತಾರೆ ಅಂದರೆ ರಾಜ್ಯಶಾಸ್ತ್ರವನ್ನು ಮೊಟ್ಟ ಮೊದಲ ಬಾರಿಗೆ ಕ್ರಮಬದ್ಧವಾಗಿ ಮತ್ತು ಸುವ್ಯವಸ್ಥಿತ ಅಧ್ಯಯನ ಮಾಡೋದ್ರಿಂದ ಅವರನ್ನು ಏನಂತೇಳಿ ಕರಿತೀವಿ, ರಾಜ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಕರಿತೀವಿ. ಸಾಕ್ರೆಟಿಸ್, ಪ್ಲೇಟೋ ಮತ್ತು ಅರಿಸ್ಟಾಟಲ್ರನ್ನು ನಾವೇನಂತೇಳಿ ಕರಿತೀವಿ, ಗ್ರೀಕ್ನ ತತ್ವಜ್ಞಾನಿ ತ್ರಿಮೂರ್ತಿಗಳು ಅಂತೇಳಿ ಕರಿತೀವಿ, ತ್ರಿಮೂರ್ತಿಗಳು ಅಂತೇಳಿ. ಆಧುನಿಕ ಕಾಲದಲ್ಲಿ ಇಟಲಿಯ ಮೆಕಾವೆಲಿ the prince ಕೃತಿಯ ಮೂಲಕ ಅವರು ಮತ್ತಷ್ಟು ಏನು ಮಾಡಿದರು, ಇದರ ಶ್ರೇಷ್ಠತೆಯನ್ನು, ರಾಜ್ಯಶಾಸ್ತ್ರದ ಶ್ರೇಷ್ಠತೆಯನ್ನು ಹೆಚ್ಚಿಸಿದ್ದಾರೆ. ಈಗ ಬರ್ರಿ ರಾಜ್ಯಶಾಸ್ತ್ರದ ಅರ್ಥ ಏನಂತೇಳಿ ತಿಳ್ಕೊಳ್ಳೋಣ. ನೋಡ್ರಿ, ರಾಜ್ಯಶಾಸ್ತ್ರ ಫಸ್ಟ್ ವ್ಯವಸ್ಥಿತವಾಗಿ ಅಧ್ಯಯನ ಆಗಿದೆ ಏನು ಗ್ರೀಕರಿಂದ, ಹಾಗಾಗಿ ಫಸ್ಟ್ ವರ್ಡ್ ಗ್ರೀಕ್ ಪದದಿಂದ ಬಂದದ, ಅದೇನು ಪಾಲಿಸ್ ಅಂತೇಳಿ ಅದರಿಂದ ತೊಗೊಂಡಿದ್ವಿ ಪಾಲಿಸ್. ಪಾಲಿಸ್ ಅಂದರೆ ಏನು, ನಗರ ರಾಜ್ಯ ಅಂತೇಳಿ ಅರ್ಥ. ಅಂದರೆ ಮೂಲತಃ ಪಾಲಿಸ್ ಎಂಬ ಪದವು ಯಾವ ಭಾಷೆಯಿಂದ ಬಂದರೆ ಇಂಗ್ಲೀಷ್. ಅದರ ಇಂಗ್ಲೀಷಲ್ಲಿ ಏನಂತೀವಿ ಅದನ್ನು ಪಾಲಿಟಿಕ್ಸ್ ಅಂತೀವಿ. ಲ್ಯಾಟಿನ್ ಪದವಾದ ಪೊಲಿಟಿಕ್ಸ್ನ ಮೂಲವಾಗಿದೆ. ಗ್ರೀಕ್ ತತ್ವಜ್ಞಾನಿಗಳ ಪ್ರಕಾರ ರಾಜ್ಯಶಾಸ್ತ್ರ ಅಂದರೆ ಏನ್ರಿ, ನಗರ ರಾಜ್ಯಗಳು ಮತ್ತು ಅವುಗಳ ಪ್ರಾಯೋಗಿಕ ಮತ್ತು ತಾತ್ವಿಕ ಅಂಶಗಳ ಅಧ್ಯಯನವಾಗಿದೆ. ಅರಿಸ್ಟಾಟಲ್ ಏನಾಗ್ತಾರೋ, ಇದು ಅರ್ಥಶಾಸ್ತ್ರ ಏನದ, ಇದು ವಿಜ್ಞಾನನ ಹೌದ್ರಿ ಅಂತೇಳಿ ಹೇಳಿದವರಲ್ಲಿ ಇವರ ಮೊದಲ್ರಿ. ಇವ್ರ ಜೊತೆ ಜೊತೆಗೆ ಫೆಡ್ರಿಕ್ ಫುಲ್ಯಾಕ್, ಅವ್ರು ಏನು ಹೇಳ್ತಾರೆ ಅಂದ್ರೆ ಅರಿಸ್ಟಾಟಲ್ರಿಂದ ರಾಜ್ಯಶಾಸ್ತ್ರ ಆರಂಭ ಆಯ್ತು ರೀ ಅಂತೇಳಿ ಅಂತಾರೆ ಅವ್ರು. ಯಾರು? ಫೆಡ್ರಿಕ್ ಫುಲಾಕ್. ಪ್ಲೀಸ್ ರಿಮೆಂಬರ್ ಅವನ ಹೆಸರು. ಹಾಂ, ಪುರಾತನ ಗ್ರೀಕ್ ನಗರ ರಾಜ್ಯಗಳು ಹೆಂಗಿದ್ವು ಅಂದ್ರೆ ಆಧುನಿಕ ಕಾಲದಂತೆ ವಿಶಾಲವಾಗಿರಲಿಲ್ಲ. ಯಾಕಂದ್ರೆ ಅವು ಸಣ್ಣ ಸಣ್ಣ ಇದ್ದವು. ಅಲ್ಲೇನು ಬೆಟ್ಟ ಗುಡ್ಡ ನದಿ ಸರೋವರಗಳಂತ ಕೂಡಿತ್ತು. ಹಾಗಾಗಿ ಅವು ಸಣ್ಣ ಸಣ್ಣ ಇದ್ದವು ಮತ್ತು ಅವಕ್ಕರ ನಡುವೆ ಯಾವುದೇ ರೀತಿಯಾದಂಥ ಸಾರಿಗೆ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಏನಾಗಿದ್ದು ತಮ್ಮ ತಮ್ಮ ಒಂದು ಸಣ್ಣ ಸಣ್ಣ ಒಂದು ಚೌಕಟ್ಟಿನಲ್ಲಿ ತಮ್ಮ ಅಗತ್ಯಗಳನ್ನು ತಾವೇ ಪೂರೈಸ್ಕೊಳ್ತಿದ್ವು. ಬಟ್ ಪ್ರತಿಯೊಂದು ನಗರವು ಒಂದೊಂದು ರಾಜ್ಯವನ್ನು ಪ್ರತಿಯೊಂದು ನಗರವು ಒಂದೊಂದು ರಾಜ್ಯವಾಗಿ ಏನು ಮಾಡ್ತೀವಿ ಕಾರ್ಯನಿರ್ವಹಿಸ್ತದೆ. ಇಂಥ ನಗರ ರಾಜ್ಯಗಳಲ್ಲಿ ಅಂದರೆ ಸ್ಪಾರ್ಟಾ, ಅಥೆನ್ಸ್, ಸ್ಟ್ಯಾಗಿರಾ ಆ್ಯಂಡ್ ಮ್ಯಾಸಿಡೋನಿಯಾ ಇವೇನು ಭಾಳ ಇಂಪಾರ್ಟೆಂಟ್. ಅದರೊಳಗೆ ನೋಡ್ರಿ, ಸ್ಪಾರ್ಟಾದೊಳಗೆ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದ್ದರೆ ಅಥೆನ್ಸ್ ಒಳಗೆ ಏನಿತ್ತು ಪರೋಕ್ಷ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ ರೀ. ಹಂಗಂದ್ರೆ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದ್ರೆ ಪ್ರತ್ಯಕ್ಷವಾದದ್ದು ಅಪ್ರತ್ಯಕ್ಷವಾಗಿದ್ದು ಅಂದರೆ ಏನು ರೀ? ಪ್ರತ್ಯಕ್ಷವಾಗಿದೆ ಅಂದ್ರೆ ನಮ್ಮ ರಿಪ್ರೆಸೆಂಟೇಟಿವನ್ನು ನಾವು ಆಯ್ಕೆ ಮಾಡೋದಕ್ಕೆ ಪ್ರತ್ಯಕ್ಷ ಅಂತೀವಿ. ಅಪ್ರತ್ಯಕ್ಷ ಅಂದ್ರೆ ನಮ್ಮ ರಿಪ್ರೆಸೆಂಟೇಟಿವನ್ನು ನಾವು ಯಾರನ್ನ ಆಯ್ಕೆ ಮಾಡಿ ಕಳಿಸಿದ್ರು ಅವ್ರು ಮತ್ತು ಅದನ್ನು ಆಯ್ಕೆ ಮಾಡಿದ್ರೆ ಅಂಥವ್ರಿಗೆ ನಾವು ಏನಂತೇಳಿ ಕರಿತೀವಿ? ಅಪ್ರತ್ಯಕ್ಷ. ಪ್ರತ್ಯಕ್ಷ ಮತ್ತು ಪರೋಕ್ಷ ಪ್ರಜಾಪ್ರಭುತ್ವ ಅಂದರೆ ಕಾಲಾಂತರದಲ್ಲಿ ಏನಾಯಿತು, ಎರಡೂ ರಾಜ್ಯಗಳ ನಡುವೆ ಏನಾಯಿತು, ಸಾರಿಗೆ ಮತ್ತು ಸಂಪರ್ಕ ಉಂಟಾಗಿ ಜನರ ಆಚಾರ ವಿಚಾರ ಎಲ್ಲ ಚೇಂಜ್ ಆಯಿತು. ವಿನಿಮಯ ಆಗಿ ಅವರಲ್ಲಿ ಹೇಗೆ ಬಂತು, ಏಕತೆ ಭಾವನೆ ಬಂತು ರೀ, ಏಕತಾ ಭಾವನೆ. ಹೀಗಾಗಿ ನಗರ ರಾಜ್ಯಗಳು ಏನಾದವು, ಉಗಮವಾದವು. ಇಂಥ ನಗರ ರಾಜ್ಯಗಳ ವಿವರಿಸುವುದನ್ನೇ ಏನಂತೇಳಿ ಕರೆದ್ರು, ಪೊಲಿಟಿಕ್ಸ್ ಅಂತ ಕರೀತಾರೆ. ರಾಜ್ಯಶಾಸ್ತ್ರವು ರಾಜ್ಯ ಮತ್ತು ಸರ್ಕಾರದ ವ್ಯವಸ್ಥೆ ಹಾಗೂ ಕಾರ್ಯನಿರ್ವಹಿಸುವುದನ್ನು ವಿವರಿಸ್ತದೆ. ಮೇನ್ ನೆನಪಿಟ್ಕೋಬೇಕು. ರಾಜ್ಯಶಾಸ್ತ್ರ ಎಂಬ ಪದವನ್ನು ವಿವಿಧ ಚಿಂತಕರು ವಿವಿಧ ಹೆಸರುಗಳಿಂದ ಅರಿಸ್ಟಾಟಲ್ ಏನಂತ ಕರೆದ, ಪಾಲಿಟಿಕ್ಸ್ ಅಂತೇಳಿ. ಕೆಟೆಲ್ ಏನಂತೇಳಿ ಕರೆದ, ರಾಜ್ಯದ ಅಧ್ಯಯನ ಮಾಡುವ ವಿಜ್ಞಾನ ಅಂತೇಳಿ. ಸರ್ ಫೆಡ್ರಿಕ್ ಫುಲಾಕ್ ಏನು ಕಳಿಸಿದ, ಇದು ರಾಜಕೀಯ ವಿಜ್ಞಾನ ಅಂತೇಳಿ ಕರೆದರು. ಪ್ರಪ್ರಥಮ ಬಾರಿಗೆ ರಾಜ್ಯಶಾಸ್ತ್ರ ಎಂಬ ಪದವನ್ನು ಗಾಡ್ವಿನ್ ಮತ್ತು ಮೇರಿ ವಾಲ್ ಸ್ಟೋನ್ ಕ್ರಾಫ್ಟ್ ಅವರು ಏನು ಮಾಡಿದ್ರು, ಬಳಸಿದರು ಏನ್ರಿ. ಅಂತಿಮವಾಗಿ ಯುನೆಸ್ಕೋದ ಆಶ್ರಯದಲ್ಲಿ ಪ್ಯಾರಿಸ್ನಲ್ಲಿ ಸೆಪ್ಟೆಂಬರ್ 1948ರಲ್ಲಿ ನಡೆದ ರಾಜಕೀಯ ವಿಜ್ಞಾನಿಗಳ ಸಮ್ಮೇಳನವು ರಾಜ್ಯಶಾಸ್ತ್ರ ಪದದ ಬಳಕೆಯನ್ನು ಏನು ಮಾಡ್ತದೆ, ಅನುಮೋದನೆ ಕೊಡ್ತದೆ. ಅಲ್ಲಿ ಮಟ್ಟ ಏನಿರಲ್ಲ, ರಾಜ್ಯಶಾಸ್ತ್ರ ಪದದ ಬಳಕೆಗೆ ಅನುಮೋದನೆ ಇರಲಿಲ್ಲ. ಈಗ ಬರ್ರಿ ರಾಜ್ಯಶಾಸ್ತ್ರದ ಸ್ವರೂಪ ಅಥವಾ ಕ್ಯಾರೆಕ್ಟರಿಸ್ಟಿಕ್. ಅರಿಸ್ಟಾಟಲ್ನ ಪ್ರಕಾರ ಏನಂದ್ರೆ ಮಾನವ ಹೆಂಗಂದ್ರೆ ಸಮಾಜ ಜೀವಿ ರೀ, ಮತ್ತು ಸಂಘಜೀವಿ. ಸಮಾಜವನ್ನು ಬಿಟ್ಟು ಅವ ಬದುಕಲಾರ ಮತ್ತು ಬಾಳಲಾರ ರೀ. ಸಮಾಜವನ್ನು ಬಿಟ್ಟುಕಲು ಬದುಕಲು ಇಚ್ಛಿಸುವವರು ಏನಾಗಿರಬೇಕು, ಒಂದು ದೇವರಾಗಿರಬೇಕು, ಇಲ್ಲ ಇನ್ನೊಂದು ಮೃಗವಾಗಿರಬೇಕು.
ನೋಡ್ರಿ, ಮನುಷ್ಯ ತನ್ನ ಜೀವನವನ್ನು ಸುಖ, ಶಾಂತಿ ಮತ್ತು ನೆಮ್ಮದಿಯಿಂದ ಕಳೆಯಲು ಸಮಾಜ ಏನು ಬೇಕಂದರೆ ಅವಶ್ಯಕತೆವಾಗಿರಬೇಕು. ಸಮಾಜದಿಂದ ಅವನಿಗೆ ಏನು ಸಿಗ್ತದೆ? ಸಾಮಾಜಿಕ ಭದ್ರತೆ ಮತ್ತು ರಕ್ಷಣೆ ಸಿಗುತ್ತದೆ. ಅದಕ್ಕಾಗಿ ಮಾನವ ಏನಾಗಿರ್ತಾನೆ, ಸಮಾಜದ ಮೇಲೆ ಏನಾಗಿರ್ತಾನೆ, ಪೂರ್ತಿ ಅವಲಂಬನೆ ಆಗಿದ್ದಾನೆ ರೀ. ಹೌದಾ? ನೆಕ್ಸ್ಟ್, ಮಾನವ ಸಂಘಜೀವಿ ಆಗಿರುವಂತೆ ಅವನೇನು ರಾಜಕೀಯ ಜೀವಿನೂ ಆಗಿರ್ತಾನೆ ರೀ. ಮಾನವ ಸಾಂಘಿಕ ಜೀವನ ಕೆಲವೊಂದಿಷ್ಟು ಬ್ಯಾಡ್ ಹ್ಯಾಬಿಟ್ಸ್ ಅವೇನು, ಜಗಳ, ಕಲಹ, ಅಸೂಯೆ, ದ್ವೇಷ ಇವೆಲ್ಲ ಸಾಮಾನ್ಯ ಆಗಿದೆ. ಸಾಂಘಿಕ ಅಂದ್ರೆ ಇನ್ನೊಬ್ಬ ಜೋಡಿ ಕೂಡಿದ್ದಾಗ ಇಂಥ ಜಗಳಗಂಟ ಸ್ವಭಾವವನ್ನು ಪ್ರತಿಯೊಬ್ಬರಲ್ಲೂ ಇರ್ತದೆ. ಅದನ್ನು ಹೋಗಲಾಡಿಸಲು ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕೂಡ ಅವ್ರು ಏನು ಮಾಡ್ತಾರೆ, ಹದಗೆಡಿಸ್ತಾರೆ. ಅದನ್ನೆಲ್ಲ ನಾವೇನು ಮಾಡಬೇಕು, ಕೆಡಿಸ್ಬೇಕಂದ್ರೆ ಅವ್ರು ಏನು ಮಾಡಬೇಕು, ಮಾನವನ ವರ್ತನೆಯನ್ನು ನಿಯಂತ್ರಿಸಿ ಸರ್ಕಾರ ಸಮಾಜದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ಕೆಲವು ರೂಢಿ ಸಂಪ್ರದಾಯ ಮತ್ತು ಪದ್ಧತಿಗಳಿರಬೇಕು. ಈ ರೂಢಿ ಸಂಪ್ರದಾಯ ಮತ್ತು ಪದ್ಧತಿಗಳು ಶಾಸನ ರೂಪ ಕೊಟ್ಟು ಅವುಗಳನ್ನು ಅನುಷ್ಠಾನಕ್ಕೆ ತರಬೇಕು ರೀ. ಅವುಗಳನ್ನು ಉಲ್ಲಂಘಿಸುವವರಿಗೆ ಶಿಕ್ಷೆ ಆಗಬೇಕು. ಹೊಂದಿರುವ ನೀಡುವ ಅಧಿಕಾರ ಹೊಂದಿರುವ ವ್ಯಕ್ತಿ ಅಥವಾ ವ್ಯಕ್ತಿಗಳ ಗುಂಪಿಗೆ ಸರ್ಕಾರ ಎಂದು ಕರೆಯುತ್ತಾರೆ. ಹೌದಾ? ನೆಕ್ಸ್ಟ್, ಜನಸಾಮಾನ್ಯರು ಇದರಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಆಗಲಿ ಪಾಲ್ಗೊಳ್ಳುವುದು ಸಾಧ್ಯವಿಲ್ಲ. ಆದರೆ ಆಧುನಿಕ ಪ್ರಜಾಪ್ರಭುತ್ವದ ಸಿದ್ಧಾಂತದ ಬೆಳವಣಿಗೆ ಮತ್ತು ಅಭಿವೃದ್ಧಿಯಿಂದ ಇಂಥ ವ್ಯವಸ್ಥೆಯನ್ನು ಎಲ್ಲ ಪ್ರಜೆಗಳಿಗೂ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಭಾಗವಹಿಸಿ ರಾಜಕೀಯ ವಿಷಯಗಳಲ್ಲಿ ಆಸಕ್ತಿ ಹೊಂದಿ ರಾಜಕೀಯ ಪರಿಜ್ಞಾನವನ್ನು ಮೂಡಿಸಿಕೊಳ್ಳಿದ್ದಾರೆ. ಜೊತೆಗೆ ಆಡಳಿತದಲ್ಲಿ ಪಾಲ್ಗೊಳ್ಳುವ ಅವಕಾಶವನ್ನು ಹೊಂದುತ್ತಾರೆ. ರಾಜ್ಯಶಾಸ್ತ್ರ ಪ್ರಸ್ತುತ ಸಾರ್ವತ್ರಿಕವಾಗಿ ರಾಜಕೀಯ ಪರಿಜ್ಞಾನ ಮೂಡಿಸಿ ಆಡಳಿತ, ಸರ್ಕಾರ, ಕಾನೂನು ಮುಂತಾದವುಗಳ ಬಗ್ಗೆ ಏನು ಮಾಡ್ತದೆ, ಜ್ಞಾನವನ್ನು ಬೆಳಗಿಸ್ತಿರೋದ್ರಿಂದ ಇದನ್ನು ಬೃಹದಾಕಾರವಾಗಿ ಬೆಳೆದಿದೆ. ರಾಜ್ಯಶಾಸ್ತ್ರವನ್ನು ಇತರೆ ಸಮಾಜಶಾಸ್ತ್ರಗಳಿಂದ ಬೇರ್ಪಡಿಸಿದ ಕೀರ್ತಿ ಮ್ಯಾಕ್ಸ್ ವೆಬರ್ಗೆ ಏನಾಗ್ತದೆ, ಸಲ್ತದೆ. ಇದನ್ನು ನೆನಪಿಟ್ಕೊಳ್ಳಿ. ರಾಜ್ಯಶಾಸ್ತ್ರವು ವಿಜ್ಞಾನವೇ ಅಥವಾ ಕಲೆ ಅನ್ನೋದ್ರ ಬಗ್ಗೆ ನೋಡೋಣ. ಫಸ್ಟ್ ಏನು ವಿಜ್ಞಾನವನ್ನು ಎಂಬುದರ ಬಗ್ಗೆ ನೋಡೋಣ. ರಾಜ್ಯಶಾಸ್ತ್ರದ ವಸ್ತು ವಿಷಯಕ್ಕೆ ಸಂಬಂಧಿಸಿದಂತೆ ಎದುರಾದಂಥ ಪ್ರಶ್ನೆ ಏನಪ್ಪ ಅಂದ್ರೆ ರಾಜ್ಯಶಾಸ್ತ್ರ ವಿಜ್ಞಾನವೇ ಅಥವಾ ಕಲೆ ಎಂಬುದು. ಕೆಲ ರಾಜಕೀಯ ಚಿಂತಕರಾದಂಥ ನೋಡ್ರಿ, ಅರಿಸ್ಟಾಟಲ್, ಹೌದಾ, ಜೊತೆಗೆ Bodin, Hobbes, Machiavelli, Montesquieu, Louis Bluntley. Please pay attention, ನೀವೆಲ್ಲರೂ ಇದು ನೋಡ್ಕೋರಿ. ರಾಜ್ಯಶಾಸ್ತ್ರ ಒಂದು ವಿಜ್ಞಾನ ಅಂತೇಳಿ ಗ್ರೀಕ್ ನಗರ ರಾಜ್ಯಗಳಿಗೆ ವೈಜ್ಞಾನಿಕ ವಿಜ್ಞಾನಗಳನ್ನು ಬಳಸಿದ್ರು ರೀ. ಹೌದಾ? ಇತರ ಚಿಂತಕರಂದ್ರೆ J S Mill, Black, Auguste Comte, Maitland, James Bryce, Charles A Bride ಮುಂತಾದವರು ರಾಜ್ಯ ಸರ್ಕಾರವನ್ನು ವಿಜ್ಞಾನವೆಂದು ಕರೆಯಲು ಹಾಗೂ ವಿಜ್ಞಾನ ಸಂಸ್ಥಾಪನೆ ಸ್ಥಾನಮಾನ ನೀಡಲು ನಿರಾಕರಿಸಿದರು. ವಿಜ್ಞಾನ ಅಂತೇಳಿ ನೀಡಬಾರ್ದು, ನಮಗೆ ಸೈನ್ಸ್ ಅಂತೇಳಿ ನೀಡಬೇಕಂತೇಳಿ ಇವ್ರದ್ದು. ಹೌದಾ?
ಬಕ್ಲೇರ್ ಅವರ ಅಭಿಪ್ರಾಯದಂತೆ ಪ್ರಸ್ತುತ ಸನ್ನಿವೇಶದಲ್ಲಿ ರಾಜಕೀಯ ಎಂಬ ಪದವು ವಿಜ್ಞಾನದಿಂದ ಬಹು ದೂರದಲ್ಲಿದ್ದು ಕಲಾ ವಿಷಯಗಳಲ್ಲಿ ಇದು ಅತ್ಯಂತ ಹಿಂದುಳಿದ ಪ್ರವೃತ್ತಿ ಪರಿಕಲ್ಪನೆ ಆಗಿದೆ. ರಾಜ್ಯಶಾಸ್ತ್ರವು ವಿಜ್ಞಾನವಲ್ಲ, ಅದು ಕಲೆ ಎಂದು ಅಭಿಪ್ರಾಯಪಡುವ ಚಿಂತಕರು ಕೆಳಗಿನ ಅಂಶಗಳನ್ನು ಇದಕ್ಕೆ ಪೂರ್ವವಾಗಿ ನೀಡುತ್ತಾರೆ. ನೋಡ್ರಿ, ರಾಜ್ಯಶಾಸ್ತ್ರದ ಅಧ್ಯಯನ ವಿಷಯವಸ್ತು, ಅಧ್ಯಯನದ ವಿಧಾನಗಳು ಮತ್ತು ಅದರ ಸಾಮಾನ್ಯ ತತ್ವಗಳ ನಿರೂಪಣೆ ಬಗ್ಗೆ ರಾಜಕೀಯ ಚಿಂತಕರಲ್ಲಿ ಏನಿಲ್ಲ, ಒಮ್ಮತ ಇಲ್ಲ. ಅವರು ಏನಂತ ಕರೀತಾರೆ, ಕೆಲವೊಬ್ಬರು ವಿಜ್ಞಾನ ಅಂತೇಳಿ ಕರೀತಾರೆ, ಕೆಲವೊಬ್ಬರು ವಿಜ್ಞಾನ ಅಲ್ಲ ಅಂತೇಳಿ ತಿರಸ್ಕರಿಸ್ತಾರೆ. ಸೊ ರಾಜ್ಯಶಾಸ್ತ್ರವು ವಿಜ್ಞಾನವಲ್ಲ, ಏಕೆಂದರೆ ರಾಜಕೀಯ ಪರಿಕಲ್ಪನೆಗಳಾದ ಪ್ರಜಾಪ್ರಭುತ್ವ, ನಿರಂಕುಶತ್ವವಾದ, ಸಮತಾವಾದ, ಸಾಮ್ರಾಜ್ಯಶಾಹಿ ನೀತಿ, ಉದಾರವಾದ, ರಾಷ್ಟ್ರೀಯತೆ ಮುಂತಾದವುಗಳ ಬಗ್ಗೆ ವಿಜ್ಞಾನದಲ್ಲಿ ಬರುವ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಮತ್ತು ಇತರೆ ಪ್ರಾಕೃತಿಕ ಶಾಸ್ತ್ರಗಳಲ್ಲಿರುವಂತೆ ಸರ್ವಸಮ್ಮತವಾದ ವ್ಯಾಖ್ಯೆ, ವ್ಯಾಪ್ತಿ ಮತ್ತು ಪದಜ್ಞಾನಗಳು ಇರುವುದಿಲ್ಲ ರೀ. ಹಾಗಾಗಿ ರಾಜ್ಯಶಾಸ್ತ್ರದಲ್ಲಿ ಸಂಶೋಧನೆ ಮೂಲಕ ಸತ್ಯಾನ್ವೇಷಣೆ ಮಾಡಲು, ಪ್ರಯೋಗಗಳ ಮೂಲಕ ನಿಶ್ಚಿತ ಪ್ರಯೋಗ ಪಡೆಯಲು ಸಾಧ್ಯವಿಲ್ಲ ರೀ. ಇಲ್ಲಿ ವೈಜ್ಞಾನಿಕ ವಿಧಾನಗಳನ್ನು ಅಳವಡಿಸಿಕೊಂಡು ಅಧ್ಯಯನ ಮಾಡಲು ಕಷ್ಟಕರವಾಗಿರ್ತದೆ. ರಾಜ್ಯಶಾಸ್ತ್ರವು ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುತ್ತದೆ ರೀ. ಹೌದಾ? ಇಲ್ಲಿ ಮಾನವನ ಮಾನಸಿಕ ಸ್ಥಿಮಿತವು ಸ್ಥಿರವಲ್ಲದ ಕಾರಣ ನಿಖರವಾಗಿ ಭವಿಷ್ಯತ್ತಿನ ರಾಜಕೀಯ ವಿದ್ಯಮಾನವನ್ನು ವಹಿಸಲು ಸಾಧ್ಯವಿಲ್ಲ ಅಂತೇಳಿ ಹೇಳ್ಬೋದು. ಆದರೆ ಖಗೋಳ ವಿಜ್ಞಾನದಲ್ಲಿ ಗ್ರಹಣದ ಬಗ್ಗೆ ಸ್ಪಷ್ಟವಾದ ಅಭಿಪ್ರಾಯ ನೀಡಬಹುದು. ರಾಜ್ಯಶಾಸ್ತ್ರದ ಅಧ್ಯಯನದಲ್ಲಿ ಖಚಿತ ಮತ್ತು ನಿರ್ದಿಷ್ಟ ತೀರ್ಮಾನಕ್ಕೆ ಬರಲು ಸಾಧ್ಯವಾಗ್ತದೆ ರೀ. ಯಾಕಂದ್ರೆ ಸಾಮಾಜಿಕ ಮತ್ತು ರಾಜಕೀಯ ವಿದ್ಯಮಾನಗಳು ತುಂಬ ಜಟಿಲವಾಗಿರ್ತವೆ, ಎಲ್ಲಿಗೂ ಉಪಯೋಗ ಆಗುವಂತೆ ಬರಲು ಆಗುವುದಿಲ್ಲ. ಹೌದಲ್ಲ? ಎಲ್ಲ ಅಂಶಗಳನ್ನು ಪರಿಶೀಲಿಸಲಾಗಿ ಎಲ್ಲ ಅಂಶಗಳನ್ನು ಈ ಎಲ್ಲ ಅಂಶಗಳನ್ನು ಪರಿಶೀಲಿಸಲಾಗಿ ರಾಜ್ಯಶಾಸ್ತ್ರ ನಿಸ್ಸಂಶಯವಾಗಿ ಕಲೆಯಾಗಿದೆ, ಇದು ವಿಜ್ಞಾನವಲ್ಲ ಅಭಿಪ್ರಾಯಪಟ್ಟಿರ್ತಾರೆ ಇವರೆಲ್ಲರೂ. ವಿಜ್ಞಾನ ಅಂತೇಳಿ ವಾದ ಮಾಡೋರು ಬನ್ನಿ.
ರಾಜ್ಯಶಾಸ್ತ್ರ ವಿಜ್ಞಾನವಲ್ಲ, ಏಕೆಂದರೆ ಅದು ರಾಜಕೀಯ ಪರಿಕಲ್ಪನೆಗಳಾದ ಪ್ರಜಾಪ್ರಭುತ್ವ, ನಿರಂಕುಶವಾದ, ಸಮತಾವಾದ, ಸಾಮ್ರಾಜ್ಯಶಾಹಿ ನೀತಿ, ಉದಾರತೆ ಮುಂತಾದ ಬಗ್ಗೆ ವಿಜ್ಞಾನದಲ್ಲಿ ಬರುವ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಪ್ರಾಕೃತಿಕ ಶಾಸ್ತ್ರಗಳಿಂದ ಸರ್ವಸಮ್ಮತವಾದ ವ್ಯಾಖ್ಯೆಗಳು ಇಲ್ಲರಿ. ಹೌದಾ? ವಿಜ್ಞಾನವಲ್ಲ ಅಂತೇಳಿ ಆಸೆ ಪಡ್ತಾರೆ. ರಾಜ್ಯಶಾಸ್ತ್ರವನ್ನು ಪ್ರಜೆಗಳಲ್ಲಿ ಜ್ಞಾನ ಅರಿವು ಮೂಡಿಸುವ ಕ್ರಮಬದ್ಧ ಅಧ್ಯಯನವಾಗಿಸುವ ಮೂಲಕ ಇದಕ್ಕೆ ವಿಜ್ಞಾನ ಎಂದು ವಾದಿಸುವ ಮತ್ತೊಂದು ಚಿಂತಕರ ವರ್ಗದ ಗುಂಪು ಈ ಕೆಳಗಿನಂತೆ. ರಾಜ್ಯಶಾಸ್ತ್ರದ ಅಧ್ಯಯನದಲ್ಲಿ ಅವಲೋಕನ, ಮಾಹಿತಿ ಸಂಗ್ರಹ ಮತ್ತು ಮಾಹಿತಿ ವಿಂಗಡಣೆ, ಪ್ರಾಯೋಗಿಕತೆ ಮತ್ತು ಸಂಶೋಧನೆ ಮೂಲಕ ಸತ್ಯಾನ್ವೇಷಣೆ ಮುಂತಾಗುವುದು ಅಳವಡಿಸಿಕೊಳ್ಳುವ ಮೂಲಕ ಇದನ್ನು ವಿಜ್ಞಾನವನ್ನಾಗಿಸುವುದರಲ್ಲಿ ಯಾವುದೇ ಅಡಚಣೆ ಇಲ್ಲ. ರಾಜ್ಯಶಾಸ್ತ್ರದಲ್ಲಿ ಇಡೀ ಪ್ರಪಂಚವೇ ಒಂದು ಪ್ರಯೋಗಾಲಯವಾಗಿರುವುದರಿಂದ ಇಲ್ಲಿಯೂ ಸಹ ಪ್ರಯೋಗಗಳನ್ನು ಕೈಗೊಂಡು ವ್ಯವಸ್ಥೆಯನ್ನು ಸುಧಾರಿಸಲು ಸಾಧ್ಯ. ಉದಾಹರಣೆಗೆ 1917ರಲ್ಲಿ ನಡೆದ ರಷ್ಯಾ ಕ್ರಾಂತಿಯಲ್ಲಿ ಉಳ್ಳವರು ಮತ್ತು ಉಳ್ಳದವರ ನಡುವಿನ ಸಂಘರ್ಷದಿಂದ ಅಸ್ತಿತ್ವಕ್ಕೆ ಬಂದ ಕಮ್ಯುನಿಸ್ಟ್ ಸರ್ಕಾರ. ಅರಿಸ್ಟಾಟಲ್ 158 ಸಂವಿಧಾನಗಳನ್ನು ಅಧ್ಯಯನ ಮಾಡಿ ರಚಿಸಿದ ಮೇರುಕೃತಿ ಪಾಲಿಟಿಕ್ಸ್. ಅದರಲ್ಲಿ ಭಾರತ ಸಂವಿಧಾನ ಸಲಹೆಗಾರರಾಗಿ BN Rao ಅವರು ದೇಶಗಳಿಗೆ ಭೇಟಿ ನೀಡಿ ಅಲ್ಲಿನ ಸಂವಿಧಾನಗಳ ನಡಾವಳಿಗಳನ್ನು ಅಧ್ಯಯನ ಮಾಡಿ ಭಾರತ ಸಂವಿಧಾನ ರಚನಾ ಸಮಿತಿಯ ಮುಂದೆ ಸಂವಿಧಾನ ರಚನೆಯಲ್ಲಿ ಅವರು ನೀಡಿದ ಅತ್ಯಮೂಲ್ಯ ಕೊಡುಗೆ ಅದು. ಇವೆಲ್ಲ ಒಂದು ವ್ಯವಸ್ಥೆಯನ್ನು ಉತ್ತಮಗೊಳಿಸಲು ಮಾಡಿದ ಪ್ರಯೋಗಗಳೇ ಆಗಿರುತ್ತವೆ. ರಾಜ್ಯಶಾಸ್ತ್ರದಲ್ಲಿ ಯಾವುದೇ ರೀತಿಯ ಭವಿಷ್ಯವಾಣಿ ನುಡಿಯುವುದು ಅಸಾಧ್ಯ ಎಂದು ಅನೇಕರು ಕಟುವಾಗಿ ವಾದಿಸುತ್ತಾರೆ. ಆದರೆ ಚುನಾವಣಾ ಪೂರ್ವ ಮತ್ತು ಚುನಾವಣೋತ್ತರ ಸಮೀಕ್ಷೆಗಳನ್ನು ಕೈಗೊಳ್ಳುವ ಮೂಲಕ ಯಾವ ರಾಜಕೀಯ ಪಕ್ಷಕ್ಕೆ ಬಹುಮತ ಬರಬಹುದೆಂಬುದನ್ನು ಊಹಿಸಲು ನಮಗೆ ಸಾಧ್ಯ ಅಂತೇಳಿ ನೋಡ್ಬೋದು. ರಾಜಕೀಯ ಪ್ರಕ್ರಿಯೆಯಲ್ಲಿ ತಕ್ಕಡಿ ಹಿಡಿದು ಅಳತೆ ಮಾಡಲು ಸಾಧ್ಯವಿಲ್ಲ ಎಂಬುದು ಎಲ್ಲಿ ವ್ಯಕ್ತವಾಗಿರುವ ಟೀಕೆ. ಆದರೆ ಸರ್ಕಾರಗಳ ಧೋರಣೆ, ಆಡಳಿತ ನಿರ್ವಹಣೆ ಮತ್ತು ಕಾರ್ಯಕ್ರಮಗಳ ಅನುಷ್ಠಾನ ಮುಂತಾದವುಗಳ ಬಗ್ಗೆ ವ್ಯಕ್ತವಾಗುವ ಸಾರ್ವಜನಿಕ ಅಭಿಪ್ರಾಯವು ಒಂದು ಚುನಾವಣೆಗಳಲ್ಲಿ ಆಡಳಿತಾರೂಢ ಪಕ್ಷಗಳ ಭವಿಷ್ಯತ್ವವನ್ನು ನಿರ್ಧರಿಸ್ತವೆ. ರಾಜ್ಯಶಾಸ್ತ್ರವು ಅಧ್ಯಯನವನ್ನು ಸ್ಪಷ್ಟವಾಗಿ ಮತ್ತು ಕ್ರಮಬದ್ಧವಾಗಿ ಮಾಡುವುದರ ಮೂಲಕ ಅದರ ಚಿಂತನೆಯನ್ನು ಉತ್ತಮಗೊಳಿಸಿ ಸರ್ವಸಮ್ಮತ ಸತ್ಯವನ್ನು ಪಡೆಯಬಹುದಾಗಿದೆ. 1979ರಲ್ಲಿ ನಡೆದ ಫ್ರಾನ್ಸಿನ ಕ್ರಾಂತಿಯು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಎಂಬ ತತ್ವಗಳು ಯಾವುದೇ ರಾಷ್ಟ್ರದ ಅಡಿಗಲ್ಲು ಎಂಬುದನ್ನು ಸ್ಪಷ್ಟಪಡಿಸಿದೆ.
ಜಗತ್ತಿನಾದ್ಯಂತ ಸರ್ವಾಧಿಕಾರ, ದಮನಕಾರಿ ನೀತಿ, ಶೋಷಣೆ ಇವುಗಳಿಂದ ವಿಮೋಚನೆ ಹೊಂದಲು ಈ ಪ್ರಜೆಗಳು ಮಾಡುತ್ತಿರುವ ಹೋರಾಟಗಳು ಕೆಳಗಿನಂತೆ ಏನು ನೋಡ್ರಿ. ಈ ಮೇಲಿನ ಅಂಶಗಳನ್ನು ಪರಿಗಣಿಸಿದಾಗ ರಾಜ್ಯಶಾಸ್ತ್ರವು ಒಂದು ವಿಜ್ಞಾನ ಆಗಿದೆ ರೀ. ಹೆಂಗೆ ನವನವೀನ ವಿಧಾನಗಳನ್ನು ಸಂಶೋಧನೆ ಅಳವಡಿಸಿ ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಮತ್ತಷ್ಟು ಪ್ರಕಾಶಮಾನವಾಗಿ ಮಾಡಲು ಸಾಧ್ಯ ರೀ. ನೆಕ್ಸ್ಟ್, ರಾಜ್ಯಶಾಸ್ತ್ರವು ವಿಜ್ಞಾನ ಮತ್ತು ಕಲೆ ಎರಡೂ ಆಗಿದೆ. ನಿರಂತರ ರಾಜ್ಯಶಾಸ್ತ್ರವು ವಿಜ್ಞಾನ ಮತ್ತು ಕಲೆ ಎರಡೂ ಆಗಿದೆ. ನಿರಂತರ ವಿಸ್ಮೃತಿ ಮತ್ತು ಪರಿಶೀಲನೆಗಳಿಂದ ಸತತವಾಗಿ ಸಾಧನೆ ಮಾಡುವ ಮೂಲಕ ರಾಜ್ಯಶಾಸ್ತ್ರವನ್ನು ಕಲೆಯನ್ನಾಗಿಸುವುದು. ಒಬ್ಬ ಕಲಾವಿದ ತನ್ನ ನಿರಂತರ ಸಾಧನೆಯಿಂದ ಯಶಸ್ವಿಯಾಗಬಲ್ಲ. ಆದರೆ ಇದರ ಅಧ್ಯಯನದಲ್ಲಿ ಬರುವ ಉತ್ತಮ ಮತ್ತು ಸಮರ್ಥ ಆಡಳಿತ ನಿರ್ವಹಣೆ, ಯಶಸ್ವಿ ನಾಯಕತ್ವ, ಕಲ್ಯಾಣ ರಾಜ್ಯ ಮತ್ತು ಆಧುನಿಕ ರಾಜ್ಯದಲ್ಲಿ ಪರಿಕಲ್ಪನೆ, ಜನಾರ್ದನೆಯ ನ್ಯಾಯ ತೀರ್ಪುಗಳು ಮುಂತಾದವುಗಳನ್ನು ಏನು ಮಾಡ್ತದೆ, ಅದು ಅಧ್ಯಯನ ಮಾಡ್ತದೆ. ಈಗ ನೋಡ್ರಿ ರಾಜ್ಯಶಾಸ್ತ್ರದ ವ್ಯಾಖ್ಯೆಗಳು. ರಾಜ್ಯಶಾಸ್ತ್ರದ ಬಗ್ಗೆ ಕೆಲವು ಚಿಂತಕರು ತಮ್ಮದೇ ಆದ ಶೈಲಿಯಲ್ಲಿ ವ್ಯಾಖ್ಯೆಗಳನ್ನು. ಸರ್ ಜಾನ್ ಸಿಲೆ, ಅರ್ಥಶಾಸ್ತ್ರವು ಹಣ ಸಂಪತ್ತನ್ನು, ಜೀವನಶಾಸ್ತ್ರವು ಅಥವಾ ಜೀವಶಾಸ್ತ್ರವು ಸಕಲ ಪ್ರಾಣಿ ಪಕ್ಷಿಗಳ ಜೀವನವನ್ನು, ಬೀಜಗಣಿತವು ಅಂಕಿ ಅಂಶಗಳ ಅಧ್ಯಯನವನ್ನು ಮಾಡುವಂತೆ ರಾಜ್ಯ ಸರ್ಕಾರದ ವಿದ್ಯಮಾನವನ್ನು ಅಧ್ಯಯನ ಮಾಡುವ ಶಾಸ್ತ್ರವೇ ರಾಜ್ಯಶಾಸ್ತ್ರ. ಗಾರ್ನರ್, ರಾಜ್ಯಶಾಸ್ತ್ರದ ಅಧ್ಯಯನ ರಾಜ್ಯದೊಂದಿಗೆ ಆರಂಭವಾಗಿ ರಾಜ್ಯದೊಂದಿಗೆ ಕೊನೆಯಾಗುತ್ತದೆ ಅಂತೇಳಿ ಹೇಳ್ತಾನೆ ರೀ ಇವನು. ಪಾಲ್ ಜೆನೆಟ್, ರಾಜ್ಯದ ಮೂಲ ಮತ್ತು ಸರ್ಕಾರದ ತತ್ವಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ರಾಜ್ಯಶಾಸ್ತ್ರ. ನೆಕ್ಸ್ಟ್ ಕ್ಯಾರಿಸ್, ರಾಜ್ಯದ ತಳಹದಿ, ಪ್ರಗತಿ, ಧ್ಯೇಯೋದ್ದೇಶ ಮತ್ತು ಅದರ ರಾಜಕೀಯ ಸಮಸ್ಯೆಗಳ ಅಧ್ಯಯನವೇ ರಾಜ್ಯಶಾಸ್ತ್ರ. ಕ್ಯಾಟ್ಲಿನ್, ಮಾನವನ ರಾಜಕೀಯ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ರಾಜ್ಯಶಾಸ್ತ್ರ. ಇವೆಲ್ಲವನ್ನು ನಾವು ಅವಲೋಕಿಸಿದಾಗ ರಾಜ್ಯಶಾಸ್ತ್ರವು ಸಂಘಟಿತ ಸಮಾಜದಲ್ಲಿ ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಮತ್ತು ರಾಜಕೀಯ ಹಾಗೂ ಸರ್ಕಾರವನ್ನು ಕುರಿತು ಅಧ್ಯಯನ ಮಾಡ್ತದೆ ಅಂತ ಹೇಳ್ಬೋದು. ಸೊ ಇದರ ಮೂಲಕ ನಾವೇನು ಮಾಡಿದ್ವಿ, ಫಸ್ಟ್ ಪಾರ್ಟನ್ನು ಮುಗಿಸಿದ್ವಿ. ನೆಕ್ಸ್ಟ್ ವಿಡಿಯೋದೊಳಗೆ ನಾವೇನು ಮಾಡ್ತೀವಿ ಅಂದರೆ ವ್ಯಾಪ್ತಿ ಮತ್ತು ಮಹತ್ವ, ರಾಜ್ಯಶಾಸ್ತ್ರದ ಮಹತ್ವ ಎಂಬ ವಿಷಯದ ಕುರಿತು ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಇನ್ನೂ ನೋಡ್ತಾ ಇರಿ Prithviraj English Academy. ಏನೇ ಡೌಟ್ ಇದ್ದರೂ, ಏನೇ ಸಜೆಷನ್ ಇದ್ದರೂ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಬೇರೆ ವಿಷಯ ಬೇಕಾದರೂ ಅದ್ರ ಬಗ್ಗೆ ನಮಗೆ ಕಮೆಂಟ್ ಮಾಡಿರಿ, ನಾವು ಅದಕ್ಕೆ ರಿಲೇಟೆಡ್ಡು ನಿಮಗೆ ನೋಟ್ಸ್ ಮಾಡಿ ಕಳ್ಸೋಕೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.